ಬಿಹಾರ ವಿಧಾನಸಭೆಯ ಮೊದಲ ಹಂತದ ಮತದಾನಕ್ಕೆ ಕ್ಷಣಗಣನೆ ಆರಂಭವಾಗಿದ್ದು, ಬಹಿರಂಗ ಪ್ರಚಾರಕ್ಕೆ ಇಂದು ಸಂಜೆ ಐದು ಗಂಟೆಗೆ ತೆರೆ ಬೀಳಲಿದೆ. ಹದಿನೆಂಟು ಜಿಲ್ಲೆಗಳನ್ನು ಒಳಗೊಂಡಿರುವ ನೂರ ಇಪ್ಪತ್ತೊಂದು ವಿಧಾನಸಭಾ ಕ್ಷೇತ್ರಗಳಲ್ಲಿ ನಾಡಿದ್ದು ಗುರುವಾರ ಮತದಾನ ನಡೆಯಲಿದ್ದು, ಅದಕ್ಕಾಗಿ ಆಯೋಗ ಸಕಲ ಸಿದ್ಧತೆ ಮಾಡಿಕೊಂಡಿದೆ. ಈ ಹಿನ್ನೆಲೆಯಲ್ಲಿ ಬಹಿರಂಗ ಪ್ರಚಾರಕ್ಕೆ ಕೊನೆಯ ದಿನವಾದ ಇಂದು ಎನ್ಡಿಎ, ಮಹಾಗಠಬಂಧನ ಸೇರಿದಂತೆ ವಿವಿಧ ರಾಜಕೀಯ ಪಕ್ಷಗಳ ನಾಯಕರು ಬಿರುಸಿನ ಪ್ರಚಾರದಲ್ಲಿ ತೊಡಗಿದ್ದು, ಮತದಾರರ ಮನವೊಲಿಕೆಗೆ ನಾನಾ ಕಸರತ್ತು ನಡೆಸಿದ್ದಾರೆ. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಇಂದು ಭೋಜ್ಪುರ್ ಮತ್ತು ಗಯಾಗಳಲ್ಲಿ ಚುನಾವಣಾ ರ್ಯಾಲಿಗಳನ್ನು ನಡೆಸಲಿದ್ದಾರೆ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ವೈಶಾಲಿ, ಪಾಟ್ನಾ, ಸಹಸ್ರಾ ಮತ್ತು ಮುಂಗೇರ್ನಲ್ಲಿ ಪ್ರತ್ಯೇಕ ಪ್ರಚಾರ ಸಭೆಗಳನ್ನು ನಡೆಸುವರು. ಮಹಾಘಟಬಂಧನದ ಹಿರಿಯ ನಾಯಕರು ಇಂದು ಗಯಾ ಮತ್ತು ಔರಂಗಾಬಾದ್ನಲ್ಲಿ ಸಭೆಗಳನ್ನು ನಡೆಸಲಿದ್ದಾರೆ. ತೇಜಸ್ವಿ ಪ್ರಸಾದ್ ಯಾದವ್ ಸಮಸ್ವಿಪುರ, ಸಹಸ್ರಾ, ದರ್ಬಾಂಗ್ ಸೇರಿದಂತೆ ಹದಿನೇಳು ಕಡೆ ಚುನಾವಣಾ ಪ್ರಚಾರ ಸಭೆಗಳನ್ನು ನಡೆಸಲಿದ್ದಾರೆ. ದರ್ಬಾಂಗ್ನಲ್ಲಿ ಜನಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ, ಕಳೆದ ಹನ್ನೊಂದು ವರ್ಷಗಳಲ್ಲಿ ಪ್ರಧಾನಿ narendra modi ನೇತೃತ್ವದ ಸರ್ಕಾರ ಬಿಹಾರ ಸೇರಿದಂತೆ ಸಂಪೂರ್ಣ ದೇಶದ ಅಭಿವೃದ್ಧಿಗಾಗಿ ಹಲವಾರು ಕಾರ್ಯಕ್ರಮಗಳನ್ನು ರೂಪಿಸಿದೆ ಎಂದರು. ಬಿಹಾರದಲ್ಲಿ ಕೋಸಿ ನದಿಯ ಮೇಲೆ ಸೇತುವೆ ನಿರ್ಮಾಣ ಹಾಗೂ ರೈಲು ಸೇತುವೆಯನ್ನು ನಿರ್ಮಿಸುವ ಮೂಲಕ ಎನ್ಡಿಎ ಸರ್ಕಾರವು ಮಿಥಿಲಾವನ್ನು ಏಕೀಕರಿಸಿದೆ. ಇಷ್ಟೇ ಅಲ್ಲದೆ ವಿಮಾನ ನಿಲ್ದಾಣ ನಿರ್ಮಾಣ, ಏಮ್ಸ್ ಸ್ಥಾಪನೆಯೊಂದಿಗೆ ಬಿಹಾರವನ್ನು ಹೊಸ ಎತ್ತರಕ್ಕೆ ಕೊಂಡೊಯ್ಯುತ್ತಿದೆ ಎಂದರು. ಜೊತೆಗೆ ಮುಂಬರುವ ದಿನಗಳಲ್ಲಿ ಬಿಹಾರದ ಅಭಿವೃದ್ಧಿಗೆ ಎನ್ಡಿಎ ಪಕ್ಷವು ರೂಪಿಸಿರುವ ಯೋಜನೆಗಳ ಬಗ್ಗೆ ಅವರು ಮಾಹಿತಿ ನೀಡಿದರು. ಮಹಾಘಟಬಂಧನ್ ವಿಭಜನೆಯ ಪಕ್ಷವಾಗಿದ್ದು ಎನ್ಡಿಎ ಒಕ್ಕೂಟವು ಪಾಂಡವರಂತೆ ಒಗ್ಗಟ್ಟಾಗಿ ನಿಂತಿದೆ ಎಂದರು. ಪ್ರಧಾನಿ narendra modi ಅವರು ಬಿಹಾರದಲ್ಲಿ ರಕ್ಷಣಾ ಕಾರಿಡಾರ್ ಘೋಷಿಸಿದ್ದಾರೆ ಎಂದ ಸಚಿವ ಅಮಿತ್ ಶಾ, ಹಿಂದೆ ಪಾಕಿಸ್ತಾನದ ಭಯೋತ್ಪಾದಕರು ಭಾರತಕ್ಕೆ ನುಸುಳುತ್ತಿದ್ದ ಸಂದರ್ಭದಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಅವರಿಗೆ ಮನ್ನಣೆ ನೀಡಿತ್ತು. ಆದರೆ ಇಂದು ಲಕ್ಷ್ಯ ಕೇಂದ್ರಿತ ದಾಳಿ ಮತ್ತು ವಾಯುದಾಳಿಗಳನ್ನು ನಡೆಸುವ ಮೂಲಕ ಭಯೋತ್ಪಾದನೆಯ ನಿರ್ಮೂಲನೆಗೆ ಪಣ ತೊಟ್ಟಿದ್ದೇವೆ ಎಂದರು. ಈಗ ಗಡಿಯಾಚೆಯಿಂದ ಅವರು ದಾಳಿ ನಡೆಸಿದರೆ ನಾವು ಅವರಿಗೆ ಶೆಲ್ಗಳ ಮೂಲಕ ಉತ್ತರಿಸುತ್ತಿದ್ದು, ಇಂದು ಭಾರತ ಆ ಮಟ್ಟಿಗೆ ಬಲಿಷ್ಠ ರಾಷ್ಟ್ರವಾಗಿ ಹೊರಹೊಮ್ಮಿದೆ ಎಂದರು.
दरभंगा एम्स में मैं कल कह रहा था तो एक माई खड़ी थी, उसने कहा एम्स तो बन जाएगा, इलाज के रुपया कहां से लाएंगे? मैं को माई तुझे मालूम नहीं है, ये narendra modi सरकार है, बिहार के तीन करोड़ साठ लाख लोगों को तीन करोड़ साठ लाख लोगों को पांच लाख तक का पूरा इलाज narendra modi जी ने मुफ्त कर दिया है, मुफ्त कर दिया।